ಹೌದಾ? ಯಾಕೆ, ಏನಾಯ್ತು?
ಮಂಡಿಗಾಲಲ್ಲಿ ನಡ್ಕೊ ಬರೋರ್ಗೆ ನೇರ ದರ್ಶನ ಕೊಡ್ಸಿ ದಯವಿಟ್ಟು.
ಹೌದಾ? ಅಲ್ಲಿ ಬಾದಾಮಿ ಹಾಲು
ಸರ್ವಮಂಗಳ ಮಾಂಗಲ್ಯೆ
ಏನು ಯಾವ ಬಾದಾಮಿ ಹಾಲು ಇಲ್ಲ, ನೀರು ಇಲ್ಲ, ಒಂದ್ ಲೋಟ ಏನು ಇಲ್ಲ ಸರ್.
ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ
ಸದ್ಯಕ್ಕೆ ನೀರೇ ಇಲ್ಲ, ನೀರೇ ಇಲ್ಲ, ನೀರೇ ಇಲ್ಲ, ನೀರಿನ ವ್ಯವಸ್ಥೆನೇ ಮಾಡಿಲ್ಲ ಸದ್ಯಕ್ಕೆ. ನಮ್ಗೇನು ಬೇಡ, ಮಂಡಿಗಾಲು ಊರಿರೋರ್ಗೆ ದಯವಿಟ್ಟು ನೇರ ದರ್ಶನ ಮಾಡಿಸ್ಕೊಡಿ.
ಓಕೆ, ಇಲ್ಲಿಂದ
ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ
ಬನ್ನಿ, ಹಂಗೆ ಇರು.
ಸರ್, ಅಲ್ಲಿ ಕ್ಯೂ ನಿಂತಿದಾಗ ಕುಡಿಯೋ ನೀರಿನ ವ್ಯವಸ್ಥೆಗಳೆಲ್ಲ ಇಲ್ಲ.
ಶ್ರೀ ಚಾಮುಂಡೇಶ್ವರಿ ದೇವಿಯ ಸನ್ನಿಧಿಗೆ ಆಗಮಿಸಿರುವ ಭಕ್ತಾದಿಗಳಲ್ಲಿ
ಪಾಪ ಶುಗರ್ ಪೇಷಂಟ್ಗಳು ಎಲ್ಲ ಇರ್ತಾರೆ ಪಾಪ.
ಇಲ್ಲಿ ಎಲ್ಲೂ ಇಲ್ವಾ ಕುಡಿಯೋ ವ್ಯವಸ್ಥೆ?
ಅಲ್ಲಿ ಸ್ಟಾರ್ಟ್ ದರ್ಶನಕ್ಕೆ ಇದೆಯಲ್ಲ ಕ್ಯೂ,
ಸರ್ವಶಕ್ತಿಯಾಗಿ, ಸರ್ವಮಂಗಲೆಯಾಗಿ,
ಹಾ, ಅಲ್ಲಿದೆ.
ಅಲ್ಲಿ ಸ್ಟಾರ್ಟಿಂಗ್ ಮಾತ್ರ ಇದೆ, ಆಮೇಲೆ ಮಧ್ಯದಲ್ಲಿ ಇಲ್ಲ ಸರ್.
ಹಾ,
ಸುಮಾರು ನಾವು 7 ಓ ಕ್ಲಾಕ್ ನಿಂತಿದ್ದವರು ನಾವು 12 ಓ ಕ್ಲಾಕ್ ಬಂದಿದ್ದೀವಿ.
ಸರ್ವಮಂತ್ರ ಸ್ವರೂಪಿಣಿಯಾಗಿ, ಸರ್ವ
ಬಟ್
ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ.
ಪ್ರಜ್ಞಾ ಸ್ವರೂಪಿಯಾಗಿ, ಅನಂತ ಶಕ್ತಿಯಿಂದ ಕಂಗೊಳಿಸುತ್ತಿರುವ
ಮಧ್ಯದಲ್ಲಿ ಎಲ್ಲೂ ಇಲ್ಲ. ಆಮೇಲೆ ಬಾತ್ರೂಮ್ ವ್ಯವಸ್ಥೆಗಳಿಲ್ಲ ಸರ್. ಸ್ಟಾರ್ಟಿಂಗ್ ಮಾತ್ರ ಇದೆ, ಮಧ್ಯದಲ್ಲಿ ಎಲ್ಲೂ ಇಲ್ಲ.
ಓಕೆ, ನೀವು ಬೆಳಗ್ಗೆ ಹೇಗೆ ಬಂದ್ರಿ?
ಅದ್ವಿತೀಯ ಕರುಣಾಮೂರ್ತಿ
ನಡ್ಕೊ ಬಂದ್ರ ಹತ್ಕೊಂಡು?
ಇಲ್ಲ ಇಲ್ಲ, ನಾವು ಬಸ್ ಬಂದ್ವಿ.
ಬಸ್ಸಲ್ಲಿ ಬಂದ್ರಿ. ಫೈನ್, ಆಯ್ತು, ಹೇಳ್ತೀನಮ್ಮ, ಖಂಡಿತ ಹೇಳಿ.
ಯಾಕೆಂದ್ರೆ ಸುಮಾರು ಜನ ಪೇಷಂಟ್ಗಳೆಲ್ಲ ಇದ್ದಾರೆ ಪಾಪ.
ಜನನಿಯಾಗಿ,
ಆಮೇಲೆ ಡಿಸೇಬಲ್ ಅವರೆಲ್ಲ ಪಾಪಚೆ ಅವರು ಅಲ್ಲೇ ಪಾಪ ಅಲ್ಲೇ ಕಳಿಸ್ಬಿಟ್ಟಿದ್ದಾರೆ ಪಾಪ. ಅವರು ಕ್ಯೂ ಅಲ್ಲಿ ಬಂದಿದ್ದಾರೆ.
ಸರಿ
ವಯಸ್ಸಾದವ್ರಿಗೆ ಅವ್ರಿಗೆಲ್ಲ ಸ್ವಲ್ಪ ಡೈರೆಕ್ಟ್ ಬರಕ್ಕೆ ಹೇಳ್ಬೇಕು ಸರ್.
ಸರಿ. ಎಷ್ಟು ಗಂಟೆಗೆ ಹತ್ತಿದೆ ಮೇಡಮ್ ಅಲ್ಲಿ ಕೆಳಗಡೆ ನೀವು? ಊಟ ತಿಂಡಿ ಏನಾದ್ರು ಕೊಡ್ತಾ ಇದ್ದಾರಾ?
ಏನು ಇಲ್ಲ ಸರ್, ಏನು ವ್ಯವಸ್ಥೆ ಮಾಡಿಲ್ಲ.
ಹಾಲು, ಬಾದಾಮಿ, ಖರ್ಜೂರ.
ಒಂದ್ ಲೋಟ ನೀರು ಇಲ್ಲ. ಅಲ್ಲಿ ಮಂಡಿಗಾಲಲ್ಲಿ ನಡ್ಕೊ ಬತ್ತಿರೋರ್ ಕಷ್ಟ ನೋಡಕೈತಿಲ್ಲ ನಮ್ಗೆ.
ಬನ್ನಿ ಒಂದು ನಿಮಿಷ. ಅಲ್ಲ, ನೆನ್ನೆ ಹೇಳಿದ್ವಲ್ಲ.
ಪ್ರಾಧಿಕಾರದೊಂದಿಗೆ ಕೈಜೋಡಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರಿಕೆ. ಇಡೀ ಗಮನ ತಾಯಿಯಲ್ಲಿ ಕೇಂದ್ರೀಕರಿಸಿರಲಿ. ಹಾಗೆಯೇ ತಮ್ಮ ಜೊತೆಯಲ್ಲಿ ಬಂದಿರುವ ಹಿರಿಯರು ಹಾಗೂ ಮಕ್ಕಳ ಬಗೆಗೆ ಗಮನವಿರಲಿ. ತಾವು ಧರಿಸಿರುವ ಒಡವೆಗಳು ಹಾಗೂ ತಮ್ಮ ವಸ್ತುಗಳ ಬಗೆಗೆ ಎಚ್ಚರವಿರಲಿ. ಹಾಗೆಯೇ ತಾವು ದೇವಿಯವರಿಗೆ ಅರ್ಪಿಸಬೇಕಾಗಿರುವ ಕಾಣಿಕೆಗಳನ್ನು ದಯಮಾಡಿ ಹುಂಡಿಯಲ್ಲಿ ಹಾಕಿ. ತಾವುಗಳು ಸೀರೆಯನ್ನು ಮತ್ತು ಆಭರಣಗಳನ್ನು ಅರ್ಪಿಸಬೇಕೆಂದಿದ್ದರೆ ಸೇವಾ ಕೌಂಟರ್ನಲ್ಲಿ ಮೊದಲು ರಸೀದಿ ಪಡೆದು ನಂತರ ಸಲ್ಲಿಸಿ. ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಪ್ಲಾಸ್ಟಿಕ್.